ಮೇಡಮ್ ಅವ್ರೆ, ಅದು ಆನ್ಲೈನ್ ಫೀಸ್ ಎಷ್ಟು ಐತ್ರಿ ಮೇಡಮ್ ಅವ್ರೆ ಅದು?
ಏನು ಆನ್ಲೈನ್ ಫೀಸು?
ಖಾತೆ ಬದಲಾವಣೆ.
ಆನ್ಲೈನ್ ಫೀಸ್ ಏನಿಲ್ಲ, ನಮ್ದು ಬಾಡಿ ರೆಸಲ್ಯೂಷನ್ ಆಗಿರೋದು ಎಲ್ಲರಿಗೂ. ನೀನು ಒಬ್ಬತ ಅಲ್ಲ, ಎಲ್ಲರೂ ಕಟ್ತಿರೋದು ಅಷ್ಟೇ ಅಮೌಂಟೇ.
ಹಂಗಲ್ಲ ರೀ ಮೇಡಮ್ ಅವ್ರೆ, ಆನ್ಲೈನ್ ಫೀಸ್ ಎಷ್ಟು ಐತ್ರಿ ಅಂತ ಕೇಳಿದೆ.
ಆನ್ಲೈನ್ ಫೀಸ್ ಇಲ್ಲ ಅದಕ್ಕೆ. ಆನ್ಲೈನ್ ಫೀಸ್ 50 ರೂಪಾಯಿ ಐತೆ ಬರೇ.
ಹಾಂ.
ನನಗಿಲ್ಲಿ ಆಗ್ಬೇಕಲ್ಲ, ನನಗಿಲ್ಲಿ ಸಿಬ್ಬಂದಿ ಸಂಬಳದೆಲ್ಲ ಮಾಡ್ಬೇಕಲ್ಲ. ನಾನು ಒಬ್ಬಕ್ಕೆ ಮಾಡಿಲ್ಲ, ಬಾಡಿ ರೆಸಲ್ಯೂಷನ್ ಮಾಡಿರೋದು ಅದನ್ನು.
ಈಗ ಅದು ಸಿಬ್ಬಂದಿ ಸಂಬಳ ಆಗ್ಬೇಕಂತಂದು ಹೇಳಿ ಅಷ್ಟಕ್ಕೊಂದು ಮಾಡಿಕೊಂಡಿದ್ರೆ.
ಅಲ್ಲ ಪ್ರೀ, ನಾನು ಒಬ್ಬಕ್ಕೆ ಅಲ್ಲಿ ಇರೋದು. ನನ್ನ ಜೊತೆಗೆ ಬಾಡಿ ಐತೆ, ನನ್ನ ಜೊತೆಗೆ ಬಾಡಿ ಐತೆ.
ಇಲ್ಲ ರೀ ಮೇಡಮ್ ಅವ್ರೆ, ಅದಕ್ಕೆ ಓಕೆ ಇರಲಿ.
ಬಾಡಿ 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 ಇಟ್ಕೊಂಡೆ ನಾವು ಮಾಡೋದು ಕೆಲಸ. ಡಿಮ್ಯಾಂಡಿಗೆ ಹಂಗಾದ್ರೆ 5,000 ರೂಪಾಯಿ ಐತೆ. ನಿನಗೆ 5,000 ರೂಪಾಯಿ ಕೇಳೋದುಂಟ? ನಾನು ಮಾಡಿದ್ದಲ್ಲ ಇದು, ಬಾಡಿ ತೀರ್ಮಾನ ಮಾಡಿರೋದು.
ಹಾಂ.
ನಾನೊಬ್ಬಕ್ಕಿದೆಲ್ಲ, ನಮ್ಮದು ಅಧ್ಯಕ್ಷರದ್ದು ಏನಿರಲ್ಲ, ಬಾಡಿ ತೀರ್ಮಾನ ಹೆಂಗಾಗುತ್ತೆ ಹಂಗ.
ಈ ಡಿಮ್ಯಾಂಡಿಂದ 5,000 ಮೇಡಮ್ ಅವ್ರೆ ಅದು.
ಹ್ಞೂ, ಡಿಮ್ಯಾಂಡಿಗೆ ಇದು ರೆಸಲ್ಯೂಷನ್ ಅವ್ರು ತೀರ್ಮಾನ ಮಾಡ್ಕೊಂತಾರೆ. ಮತ್ತು ಉಜ್ಜಿನಿ ಅವೆಲ್ಲ ಜಾಸ್ತಿ ಇದಾವ, ಹೊಸಳೆ ಅವೆಲ್ಲ ಜಾಸ್ತಿ ಇದಾವ.
ಹಾಂ.
9 and 11ಗೆ ಹೊಸಳೆಗ ಒಂದು.
ನಿಮ್ಮ ಹೆಸರು ಸರ್?
ಕೊಲ್ಲಪ್ಪ ಅಂತ.
ಹಾಂ, ಯಾವ ಸರ್?
ಚಿನ್ನೇನಹಳ್ಳಿ.
ಯಾವ ಪಂಚಾಯತಿ ಬರ್ತದೆ?
ಕಾಳಾಪುರ ಪಂಚಾಯತ್.
ಹಾಂ, ಈ ಸತ್ತು ಮಾಡಕ್ಕೆ ಎಷ್ಟು ಕೊಟ್ಟಿದ್ರಿ?
ಈ ಸತ್ತು ಮಾಡೋಕ್ಕೆ PDO 5,000, ಕಂಪ್ಯೂಟರ್ ಆಪ್ರೇಟರ್ಗೆ 500 ಕೊಟ್ಟಿದ್ವಿ.
ಹಾಂ. ಹೌದಾ? ಅರ್ಜಿ ಕೊಟ್ಟು ಎಷ್ಟು ದಿನ ಆದ್ಮೇಲೆ?
ಅರ್ಜಿ ಕೊಟ್ಟು ಒಂದು ವಾರ ಆಯಿತು. ವಾರ ಬಿಟ್ಕೊಂಡು ಬಾ ಅಂತ ಹೇಳಿದ್ರು. ವಾರ ಬಿಟ್ಕೊಂಡು ಬಾ ಅಂತ ಹೇಳಿದ್ಮೇಲೆ ಹೋದ್ರೆ ಏನು ಲೆಕ್ಕಕ್ಕೆ ಹಾಕೊಂಡಿಲ್ಲ.
ಹಾಂ.
ಮತ್ತೆ ಇನ್ನೊಂದು ವಾರ ಬಿಟ್ಕೊಂಡು ಹೋದೆ.
ಹಾಂ.
ಒಂದಿನ PDO ಇದ್ರೆ ಕಂಪ್ಯೂಟರ್ ಆಪರೇಟರ್ ಇರ್ತಿದ್ದಿಲ್ಲ ಅಂತ, ಕಂಪ್ಯೂಟರ್ ಆಪರೇಟರ್ ಇದ್ರೆ PDO ಇರ್ತಿದ್ದಿಲ್ಲ. ಸುಮ್ಮನೆ ಹಿಂಗೆ ಸತ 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 2 ತಿಂಗಳಾದ್ಮೇಲೆ ಅಮೌಂಟ್ ಕೊಟ್ಟ ಮೇಲೆ, 5,000 PDO ಅವ್ರಿಗೆ ಅಮೌಂಟ್ ಕೊಟ್ಟ ಮೇಲೆ ನಮಗೆ ಈ ಸತ್ತು ಕೊಟ್ಟರು.
ಹಾಂ. ಹಾಂ. ಹ್ಞೂ, ಸರಿ ತಗೊಳ್ಳಿ ಸರ್, ಆಯ್ತು.